ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಕೇಂದ್ರ
ಬಿಜೆಪಿ ಸರ್ಕಾರಕ್ಕೆ. ಎಲ್ಲರೂ ಒದರಪ್ಪ.
ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಕೋಟಿ ದಾಖಲೆಯನ್ನು ತಯಾರು ಮಾಡಿ ಈ ಐದು ನೂರು ಕೋಟಿ ಏನು ಅಂತಂದ್ರೆ ಅದರ ಅಸೆಟ್ಟು. ಆ ಅಸೆಟ್ ಐತಿ, ಮುಂಬೈದಾಗ ಹೋದ, ದಿಲ್ಲಿ ಒಳಗೆ ಹೋದ, ಎಲ್ಲ ಕಡೆ ಅದ. ಜನರನ್ನ ದಿಶಾಬೂಲು ಮಾಡುವ ರೀತಿಯಲ್ಲಿ ಐದು ನೂರು ಕೋಟಿ ಅಸೆಟ್ಟನ್ನು ಇವರು ತಮ್ಮ ಸ್ವಂತಕ್ಕೆ ಬಳಸಿಕೊಂಡಾರ ಅಂತ ಹೇಳಿ ಒಂದು ಕೋಟಿ ಕೇಸನ್ನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಮುಖಾಂತರ ಹಾಕಿ ಸೋನಿಯಾ ಗಾಂಧಿ ಅವ್ರನ್ನ, ರಾಹುಲ್ ಗಾಂಧಿ ಅವ್ರ ಮೇಲೆ ಚಾರ್ಜ್ ಶೀಟ್ ಹಾಕಲಿಕ್ಕೆ ಹೊರಟಿದ್ದಾರಲ್ಲ, ಈ ಬಿ ಜೆ ಪಿ ಸರ್ಕಾರದ ನಿಜವಾದ ಅಜೆಂಡಾ ಏನು ಅಂತಂದ್ರೆ, ಶ್ರೀಮಾನ್ ರಾಹುಲ್ ಗಾಂಧಿ ಅವರು ಗುಜರಾತ್ ರಾಜ್ಯದಲ್ಲಿ ಮುಂಬರುವ ಚುನಾವಣೆಯಲ್ಲಿ ಜನಜಾಗೃತಿಯ ಯಾತ್ರೆಯನ್ನು ಹಾಕಿಕೊಂಡಿದ್ದಾರೆ. ಇಲ್ಲಿಂದಲೇ ಪ್ರಾರಂಭ, ಬಿ ಜೆ ಪಿಯ ಪತನ ಇಲ್ಲಿಂದಲೇ ಪ್ರಾರಂಭ ಅಂತ ಹೇಳಿ ಗುಜರಾತದಲ್ಲಿ ಅವರೇನು ಒಂದು ಇದನ್ನು ಯಾತ್ರೆಯನ್ನು ಹಾಕೊಂಡಿದ್ದಾರೆ, ಅದಕ್ಕೆ ಕಡಿವಾಣ ಹಾಕುವ ಸಲುವಾಗಿ ಈ ಕೊಟ್ಟಿ ಕೇಸ್ ಹಾಕಿದ್ದಾರೆ ಹೊರತಾಗಿ ಇದರಲ್ಲಿ ಯಾವುದೇ ಅರ್ಥ, ಇದು ಅಧಿಕಾರದ ಸ್ಪಷ್ಟ ದುರುಪಯೋಗ. ಈ ರೀತಿ ರಾಜ್ಯದಲ್ಲಿ ಕೇಂದ್ರದಲ್ಲಿ ಪ್ರಜಾಪ್ರಭುತ್ವದ ರೀತಿಯಲ್ಲಿ ಆಯ್ಕೆಯಾದ ಅತ್ಯಂತ ಪ್ರಬಲವಾದ ಪ್ರಜಾಪ್ರಭುತ್ವವನ್ನು ಹೊಂದಿದಂಥ ಮತ್ತು ಒಳ್ಳೆಯ ಸಂವಿಧಾನವನ್ನು ಹೊಂದಿದಂಥ ನಮ್ಮ ಭಾರತ ದೇಶದಲ್ಲಿ ಈ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನಾಶ ಮಾಡಲಿಕ್ಕೆ ಏನು ಬಿ ಜೆ ಪಿ ಸರ್ಕಾರ ಹೊರಟಿದೆ, ಇದನ್ನು ಖಂಡಿಸಿ ನಾವು ಇವತ್ತು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಈ ರ್ಯಾಲಿಯನ್ನು ಆಯೋಜಿಸಿದ್ದೇವೆ. ನಿಜವಾದ ಅಜೆಂಡಾ ಕೇಂದ್ರ ಸರ್ಕಾರದ್ದು ಅಂದ್ರೆ ಗುಜರಾತ್.
ಪೂರ್ವದಲ್ಲಿ ಇವತ್ತು ಡೀಸೆಲ್, ಪೆಟ್ರೋಲ್, ಗ್ಯಾಸ್ ಬೆಲೆ ಗಗನಕ್ಕೇರಿಸಿದ್ದಾರೆ. ಈ ಬೆಲೆ ಏರಿಕೆ ವಿರುದ್ಧವೂ ನಮ್ಮದು ಇವತ್ತು ಹೋರಾಟ ಇದೆ. ಈ ಎರಡು ಪ್ರಮುಖ ವಿಷಯಗಳನ್ನು ವಿರೋಧಿಸಿ ಕಾಂಗ್ರೆಸ್ ಜಿಲ್ಲಾ ಸಮಿತಿ ವತಿಯಿಂದ ರಾಷ್ಟ್ರಪತಿಗಳಿಗೆ ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡ್ತಕ್ಕಂಥ ಈ ಸಂದರ್ಭದಲ್ಲಿ ಜಿಲ್ಲೆಯೆಲ್ಲ ನಮ್ಮ ಪಕ್ಷದ ಹಿರಿಯ ಧುರೀಣರಿದ್ದೇವೆ. ಇವತ್ತು ಬಡವರಿಗೆ ಮನಮೋಹನ್ ಸಿಂಗ್ ಅವರು ಸರ್ಕಾರ ಇದ್ದಾಗ ನಲವತ್ತು ರೂಪಾಯಿ ಲೀಟರ್ ಡೀಸೆಲು, ಅರವತ್ತು ರೂಪಾಯಿ ಲೀಟರ್ ಪೆಟ್ರೋಲು ಇದ್ದಂಥ ಕಾಲ ಇತ್ತು.
ಇವತ್ತು ಡೀಸೆಲ್ ತೊಂಬತ್ತು ರೂಪಾಯಿ, ಪೆಟ್ರೋಲ್ ನೂರು ರೂಪಾಯಿ ಆಗಿದೆ. ನಾಲ್ಕುನೂರು ರೂಪಾಯಿಗೆ ಒಂದು ಗ್ಯಾಸ್ ಕೊಡ್ತಕ್ಕಂಥ ಪರಿಸ್ಥಿತಿ ಇತ್ತು. ಇವತ್ತು ಹದಿನಾಲ್ಕು ನೂರು ರೂಪಾಯಿಗೆ ಒಂದು ಗ್ಯಾಸ್ ಆಗಿದೆ. ಇವರೆಲ್ಲ ಅಚ್ಚೇ ದಿನ ತರ್ತೇವೆ, ಎಲ್ಲರಿಗೆ ಉದ್ಧಾರ ಮಾಡ್ತೇವೆ ಅಂಥೇಳಿ ಸುಳ್ಳು ಬ ಆಶ್ವಾಸನೆಯನ್ನು ಕೊಟ್ಟರು. ಅಷ್ಟೇ ಅಲ್ಲದೆ ಇವತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ, ಏನು ಘೋಷಣೆ ಮಾಡಿದ್ದಾರೆ, ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಅವೆಲ್ಲ ಈಡೇರಿಸಿ ಬಡವರಿಗೆ ಜನಪರವಾದಂಥ ಕೆಲಸವನ್ನು ಮಾಡ್ತಾ ಇದೆ. ಇವತ್ತು ಇದನ್ನು ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಕ್ಷದವರು ಇಡೀ ಕರ್ನಾಟಕದಲ್ಲಿ ಬೆಲೆ ಏರಿಕೆ ವಿರುದ್ಧ ನಾವೆಲ್ಲ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರವಾಸ ಮಾಡ್ತೇವೆ ಅಂತ ಹೇಳ್ತಾರೆ. ಅವ್ರಿಗೆ ನಾಚಿಕೆ ಬರಬೇಕು. ಇವತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬಡವರಿಗಾಗಿ ಅನೇಕ ಯೋಜನೆಗಳನ್ನು ಕೊಟ್ಟು ಬಡವರ ಸಂಕಷ್ಟದಲ್ಲಿ ತನ್ನ ಪಾಲುದಾರಿಕೆಯನ್ನು ತೋರಿಸಿ ಬಡವರ ಒಂದು ಬಾಳನ್ನು ಹಸನಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ನೀವು ಕೇಂದ್ರದಲ್ಲಿ ನಿಮ್ಮದೇ ಆದಂಥ ಸರ್ಕಾರವನ್ನು ಇಟ್ಕೊಂಡು ಇವತ್ತು ಡೀಸೆಲು, ಗ್ಯಾಸು, ಪೆಟ್ರೋಲ್ ಬೆಲೆ ಇಷ್ಟೊಂದು ಗಗನಕ್ಕೆ ಏರ್ತಾ ಇದೆ. ಅದರ ವಿರುದ್ಧ ನೀವು ಹೋರಾಟ ಮಾಡಿ ನೀವು ಮಾಡ್ತಾ ಇದ್ದೀರಿ. ನಿಮ್ಮದೇ ಸರ್ಕಾರ ಕೇಂದ್ರದಲ್ಲಿದೆ, ಅದು ಮಾಡ್ತಾ ಇದೆ. ಅದ್ರ ಜೊತೆ ಜೊತೆಗೆ ನೀವು ಸೇಡಿನ ಮನೋಭಾವ ಮಾಡ್ತಾ ಇದ್ದೀರಿ. ಇವತ್ತು ಭಾರತೀಯ ಜನತಾ ಪಕ್ಷದ ಜನಪ್ರಿಯತೆ ಇಡೀ ದೇಶದಲ್ಲಿ ಕುಗ್ಗಿ ಹೊಂಟಿದೆ. ಇವತ್ತು ಕಾಂಗ್ರೆಸ್ ಪಕ್ಷ ಮುಂದಿನ ದಿನಮಾನದಲ್ಲಿ ಮತ್ತೆ ಜನಪ್ರಿಯ ಆಗ್ತದೆ ಅಂತ ತಿಳ್ಕೊಂಡು ಕಿಶಂದ್ರೆ ಯಾವುದೋ ಒಂದು ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಕೇಸನ್ನು ತೆಗೆದುಕೊಂಡು ಬಂದ್ ಕಿಶಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಮೇಲೆ ಕೇಸ್ ಹಾಕೋದ್ರ ಮುಖಾಂತರ ಕಪ್ಪು ಚುಕ್ಕಿಯನ್ನು ಇಡ್ತಿದ್ದೀರಿ. ಇದನ್ನು ವಿರೋಧಿಸಿ ಇದು ನೀವು ಕೈ ಬಿಡಬೇಕು ಅಂತೇಳಿ ಆಗ್ರಹ.
ರೈಟ್.
ದೇಶದಲ್ಲಿ ಬಹಳಷ್ಟಿದೆ. ಅದನ್ನು ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಸೋನಿಯಾ ಗಾಂಧಿಯವ್ರ ಮೇಲೆ, ರಾಹುಲ್ ಗಾಂಧಿಯವ್ರ ಮೇಲೆ ಇ ಡಿ ಅವರು ಕೇಸ್ ಹಾಕಿ ಅವರನ್ನು ಹೆದರಿಸಬೇಕು ಅಂತಕ್ಕಂಥ ಮನೋಭಾವದಿಂದ ಮತ್ತು ಕಾಂಗ್ರೆಸ್ ಪಕ್ಷದ ಮೇಲೆ ರಾಷ್ಟ್ರದಲ್ಲಿ ಕಪ್ಪು ಚುಕ್ಕಿಯನ್ನು ಇಡು ಇಡೋದ್ರ ಮುಖಾಂತರ ಜನರ ಮನಸ್ಸಿನಿಂದ ದೂರ ಮಾಡ್ತಕ್ಕಂಥ ದುಸ್ಸಾಹಸದಿಂದ ಅವರು ಈ ಒಂದು ಆರೋಪವನ್ನು ಮಾಡಿದ್ದಾರೆ. ಇವತ್ತು ಈ ರಾಷ್ಟ್ರದಲ್ಲಿ ಬಹಳಷ್ಟು ದಿನ ಕೇಂದ್ರದಲ್ಲಿ ಸರ್ಕಾರ ಮಾಡಿದಂಥ ಕಾಂಗ್ರೆಸ್ ಪಕ್ಷವಾಗಲಿ ಅಥವಾ ಪಕ್ಷದ ನಾಯಕತ್ವವನ್ನು ವಹಿಸಿಕೊಂಡು ಬಂದಂಥ ಗಾಂಧಿ ಕುಟುಂಬವಾಗಲಿ ಯಾವುದೇ ಕಪ್ಪು ಚುಕ್ಕಿಯನ್ನು ಇಟ್ಕೊಳ್ಳದೆ ಈ ದೇಶದ ಜನರಿಗೆ ಒಳ್ಳೆಯ ಒಂದು ಕೆಲಸವನ್ನು ಮಾಡ್ತಾ ಬಂದಿದೆ. ಇವತ್ತು ಒಂದು ಉದಾಹರಣೆಯನ್ನು ನಾನು ಕೊಡೋ ಬಯಸ್ತಿದ್ದೀನಿ. ಡಾಕ್ಟರ್ ಮನಮೋಹನ್ ಸಿಂಗ್ರವರು ಎರಡು ಸಾವಿರ ನಾಲ್ಕರಲ್ಲಿ ಪ್ರಧಾನಮಂತ್ರಿಗಳಾಗ್ತಕ್ಕಂಥ ಸಂದರ್ಭದಲ್ಲಿ ಈ ದೇಶದ ಎಲ್ಲ ಜನರು ತಿಳ್ಕೊಂಡಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಸೋನಿಯಾ ಗಾಂಧಿಯವರು ರಾತ್ ಪ್ರಧಾನಮಂತ್ರಿಗಳಾಗ್ತಾರೆ ಅಂಥೇಳಿ. ಅವತ್ತು ಸೋನಿಯಾ ಗಾಂಧಿಯವರು ಪ್ರಧಾನಮಂತ್ರಿ ಅಂತ ಸ್ಥಾನವನ್ನೇ ತ್ಯಾಗ ಮಾಡಿ ಈ ದೇಶದ ಒಬ್ಬ ಆರ್ಥಿಕ ತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಿಗೆ ಮಾಡಿಕೊಟ್ರು. ಇಂಥ ಒಂದು ತ್ಯಾಗ ಸ್ವರೂಪದ ಆ ಕುಟುಂಬ ಇಂಥ ಆಸ್ತಿಗಳನ್ನು ಆಸ್ತಿಗಳಲ್ಲಿ ತಮ್ಮ ಕೈವಾಡಿದೆ ಅಥವಾ ಅದನ್ನು ಸಂಪಾದನೆ ಮಾಡ್ತಕ್ಕಂಥಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಏನು ಇಡೀ ಆರೋಪ ಮಾಡ್ತಾ ಇದೆ, ಇದು ಶುದ್ಧ ಸುಳ್ಳು. ಈ ಇಡೀ ಇಲಾಖೆ ಹಿಂದ್ಗಡೆ ಕೇಂದ್ರ ಗೃಹ ಸಚಿವರು, ಪ್ರಧಾನಮಂತ್ರಿಗಳು ಕೈವಾಡ ಇದೆ. ಅವ್ರು ಕುಂತು ಇ ಡಿ ಅವರಿಗೆ ಕಾಂಗ್ರೆಸ್ ನಾಯಕರ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ ಕಪ್ಪು ಚುಕ್ಕೆ ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಖಂಡನೀಯ. ಅದನ್ನು ನಾವು ಇವತ್ತು ವಿರೋಧಿಸ್ತಾ ಇದ್ದೇವೆ. ಎರಡನೇದಾಗಿ, ನಿನ್ನೆ ವಿಜಯಪುರಕ್ಕೆ ಕರ್ನಾಟಕ ಪ್ರದೇಶ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು ಬಂದು ಬೆಲೆ ಏರಿಕೆಯನ್ನು ಕುರಿತು ಮಾತನಾಡಿ ಹೋಗಿದ್ದಾರೆ. ನಮಗೆಲ್ಲ ನೋಡಿದ್ರೆ ಅವರಿಗೆ ನಾಚಿಕೆ ಬರಬೇಕು. ಇವತ್ತು ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರ ಜನಸಾಮಾನ್ಯರಿಗೆ ಶ್ರೀಯುತ ಮನಮೋಹನ್ ಸಿಂಗ್ ಅವರು ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೆ ಈ ದೇಶದಲ್ಲಿ diesel rate, petrol rate, gas rate ಎಷ್ಟೊಂದು ಕಡಿಮೆ ಇತ್ತು. ತದನಂತರ ಈ ಹತ್ತು ವರ್ಷದಲ್ಲಿ ಈ ಎಲ್ಲ ರೇಟ್ಗಳು ಗಗನಕ್ಕೇರಿದು. ಅವರಿಗೆ ಅದು ಗೊತ್ತಿದೆ. ಗೊತ್ತಿದ್ರೂ ಕರ್ನಾಟಕದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ನೇತೃತ್ವ ಐದು ಗ್ಯಾರಂಟಿಗಳನ್ನು ನೀಡಿ ಜನಸಾಮಾನ್ಯರ ಮನಸ್ಸಿನಲ್ಲಿ ಅಚ್ಚಳಿಯದೆ ಕೂತ್ಕೊಳ್ತಾ ಇದೆ. ಇದಕ್ಕೇನಾದರೂ ಒಂದು ಕಪ್ಪು ಚುಕ್ಕಿಯನ್ನಿಟ್ಟು ಆ ಸರ್ಕಾರದ ಹೆಸರು ಕೆಡಿಸ್ಬೇಕು ಅಂತೇಳಿ ಇವತ್ತು ಪ್ರಚಾರ ಅಪಪ್ರಚಾರ ಮಾಡ್ಕೋತ ಹೊಂಟಿದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಭಾರತೀಯ ಜನತಾ ಪಕ್ಷದವ್ರಿಗೆ ನಿಮ್ಮದೇ ಆದಂಥ ಕೇಂದ್ರ ಸರ್ಕಾರದ ವಿರುದ್ಧ ಹೋಗಿ ನೀವು ಹೋರಾಟ ಮಾಡಿರಿ. ಈ ದೇಶದೊಳಗೆ ಡೀಸೆಲ್, ಪೆಟ್ರೋಲ್, ಗ್ಯಾಸ್ ಬೆಲೆ ಕಡಿಮೆ ಮಾಡಿರಿ, ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ ಅಂತೇಳಿ. ಅದನ್ನು ಬಿಟ್ಟು ಕಿಸಿಂದ್ರೆ ನೀವು ಬಂದು ಕಿಸಿಂದ್ರೆ ಈ ಒಂದು ಜನಪ್ರಿಯ ಸಿದ್ದರಾಮಯ್ಯನವ್ರ ಸರ್ಕಾರದ ವಿರುದ್ಧ ಹೋರಾಟ ಏನು ಮಾಡ್ತೀರಿ, ಇದು ಸಹ ಖಂಡನೀಯ ಅಂತೇಳಿ ಕಿಸಿಂದ್ರೆ ಇವತ್ತು ಕಾಂಗ್ರೆಸ್ ಜಿಲ್ಲಾ ಎಲ್ಲ ಘಟಕದ ಪದಾಧಿಕಾರಿಗಳು, ಅಧ್ಯಕ್ಷರು, ಕಾರ್ಯಕರ್ತರು, ಹಿರಿಯರು ಕೂಡಿಕೊಂಡು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಈ ಖಂಡನೀಯ ಪತ್ರವನ್ನು ಕೊಡ್ತಾ ಇದ್ದೇವೆ. ಧನ್ಯವಾದಗಳು. ನಾನು ಮಲ್ಲಿಕಾರ್ಜುನ್ ಲೋಣಿ, ಅಧ್ಯಕ್ಷರು, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ವಿಜಯಪುರ.
ಎಲ್ಲ ಬೆಲೆ ಬೆಲೆ ಏರಿಕೆಯನ್ನು ಮಾಡಿ ಇವತ್ತು ಬಡವರ, ಕೂಲಿ ಕಾರ್ಮಿಕರ ಹಾಗೂ ದೀನದಲಿತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸವನ್ನು ಮಾಡಿ ಇವತ್ತು ರಾಜ್ಯ ಬಿ ಜೆ ಪಿಯ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಈ ರಾಜ್ಯದಲ್ಲಿ ತಿರುಗಾಡಿ ಬೆಲೆ ಏರಿಕೆ ಆಗಿದೆ, ಕರ್ನಾಟಕ ರಾಜ್ಯ ಸರ್ಕಾರ ಬಡವರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ಮಾಡಿದೆ, ಬೆಲೆ ಏರಿಕೆಯನ್ನು ಮಾಡಿದೆ, ಬಡವರ ಕೂಲಿ ಕಾರ್ಮಿಕರಿಗೆ ಎಲ್ಲ ಏನು ಮೂಲಭೂತ ಸೌಕರ್ಯ ಸಿಗದೇ ಇರತಕ್ಕಂಥ ಕೆಲಸ ಮಾಡಿದೆ ಅಂತೇಳಿ ರಾಜ್ಯಾಂತ ಸ್ಟ್ರೈಕ್ ಮಾಡ್ಲಕತ್ತಾರ. ವಿಜಯೇಂದ್ರ ಅವರೇ, ಈ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡ್ತೀನಿ. ಏನಪ್ಪ ಅಂದರೆ, ಕೇಂದ್ರ ಬಿ ಜೆ ಪಿ ಸರ್ಕಾರ ಏನಿದೆಯಲ್ಲ, ಕೇಂದ್ರ ಬಿ ಜೆ ಪಿ ಸರ್ಕಾರ ಇವತ್ತು ಇಡೀ ದೇಶದಲ್ಲಿ, ಬರೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಅನ್ಯಾಯ ಮಾಡ ಮಾಡ್ತಕ್ಕಂಥ ಕೆಲಸ ಬಿ ಜೆ ಪಿ ಮಾಡಿಕೊಂಡೇ ಬಂದಿದೆ. ಇವತ್ತು ಬಿ ಜೆ ಪಿ ಅಧಿಕಾರಕ್ಕೆ ಬರಬೇಕಾದ್ರೆ ನರೇಂದ್ರ ಮೋದಿ ಅವರು ಹೇಳಿದರು, ಏನಪ್ಪ ಅಂದರೆ ಪ್ರತಿ ವರ್ಷ ನಾವು ಅಧಿಕಾರಕ್ಕೆ ಬಂದರೆ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೇನೆ ಹಾಗೂ ವಿದೇಶದಲ್ಲಿರ್ತಕ್ಕಂಥ ಕಪ್ಪು ಹಣವನ್ನು ತಂದು ಈ ದೇಶದ ಪ್ರತಿಯೊಬ್ಬ ಬಡವರ ಅಕೌಂಟಿಗೆ ಹದಿನೈದು ಲಕ್ಷಗಳನ್ನು ನಾನು ಹಾಕ್ತೇನೆ. ಆಮೇಲೆ ಇಲ್ಲಿ ಈ ದೇಶದಲ್ಲಿ ಯಾವುದೇ ಬಡವರಿಗೂ ಕೂಡ ಅನ್ಯಾಯವಾಗದೇ ಇರತಕ್ಕಂಥ ರೀತಿಯಲ್ಲಿ ನಾನು ನೋಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರಿ ನರೇಂದ್ರ ಮೋದಿಯವರೇ. ಈ ಮೂಲಕ ನಾನು ತಮ್ಮಲ್ಲಿ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಈಗ ಹನ್ನೊಂದು ವರ್ಷಗಳಾಯಿತು ತಾವು ಅಧಿಕಾರದಲ್ಲಿದ್ದು. ಹನ್ನೊಂದು ವರ್ಷ ಅಂದರೆ ಇಪ್ಪತ್ತೆರಡು ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗಿತ್ತು. ಎಲ್ಲಿ ಉದ್ಯೋಗವನ್ನು ಸೃಷ್ಟಿ ಮಾಡಿದ್ರಿ? ಇವತ್ತು ನೋಡ್ತಾ ಇದ್ದೀವಿ, ಉದ್ಯೋಗ ಇಲ್ಲ ಇದ್ದವರು ಕೂಡ ಉದ್ಯೋಗವನ್ನು ಕಳ್ಕೊಳ್ತಕ್ಕಂಥ ಪರಿಸ್ಥಿತಿಯನ್ನು ಏನಂತ ತಾವು ತಂದು ಒಡ್ಡಿದ್ರಿ. ಯಾಕಪ್ಪ ಅಂದ್ರೆ ಈ ದೇಶದ ಏನು ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನು ನೀವು ಮಾರಾಟವನ್ನು ಮಾಡೋದ್ರ ಮುಖಾಂತರ ಎಲ್ಲ ಸಂಸ್ಥೆಗಳನ್ನು ಕೂಡ ಖಾಸಗೀಕರಣ ಮಾಡಿ ಅದಾನಿ ಅಂಬಾನಿಯವರ ಸ್ವಾಮ್ಯದಲ್ಲಿ ತಾವು ಕೊಟ್ಟು ಬಡವರನ್ನು ಬೀದಿ ಪಾಲ ಆಗುವಂಥ ಸ್ಥಿತಿಯನ್ನು ನಿರ್ಮಾಣವನ್ನು ಮಾಡಿದ್ರಿ. ಇವತ್ತು ಉದ್ಯೋಗ ಸೃಷ್ಟಿ ಮಾಡೋದಿರಲಿ, ಇದ್ದ ಉದ್ಯೋಗನ ಕಾಪಾಡಿಕೊಂಡು ಹೋಗುವಲ್ಲಿ ಕೂಡ ತಾವು ನಿಷ್ಕಾಳಜಿಯನ್ನು ತೋರಿದ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ಇಡೀ ದೇಶದಲ್ಲಿ ಬಡವರ ಪರವಾಗಿ ಕಾಂಗ್ರೆಸ್ ಪಕ್ಷ ದುಡ್ಕೊಂಡು ಬಂದಿದೆ. ಈ ರಾಜ್ಯದಲ್ಲಿ ಕೂಡ ಸಿದ್ದರಾಮಯ್ಯ ಸರ್ಕಾರ ಏನಪ್ಪ ಅಂದ್ರೆ ಬಡವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಹೋಗಲಾಡಿಸಲಿಕ್ಕೆ ಐದು ಗ್ಯಾರಂಟಿಯನ್ನು ತನ್ನು ತಂದು ಇಡೀ ದೇಶದಲ್ಲಿ ಬಡವರಿಗೆ ಶಕ್ತಿಯಾಗಿರ್ತಕ್ಕಂಥ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಮಾಡಿದೆ, ಸಿದ್ದರಾಮಯ್ಯ ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಹಾಗೆ ಇವತ್ತು ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಲೋಡಿ ಸಾಹೇಬರ ಒಂದು ನೇತೃತ್ವದಲ್ಲಿ ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರಿಗೆ ಏನದ ಮನವಿಯನ್ನು ಸಲ್ಲಿಸಿದ್ದೇವೆ. ಕೇಂದ್ರ ಬಿ ಜೆ ಪಿ ಸರ್ಕಾರದ ಧೋರಣೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು. ರಮೇಶ್ ಗುಬ್ಬೇವಾಡ, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರು.